ಹಾಯ್, ನಮಸ್ಕಾರ. ಈ ಮೂವಿ ಬಗ್ಗೆ ಏನ್ ಹೇಳಿದ್ರು ಕಡಿಮೆನೆ ಅನ್ಸುತ್ತೆ. ಇದು ಪಕ್ಕಾ ಮ್ಯಾಕ್ಸಿಮಮ್ ಮಾಸ್ ಹೌದು. ಅಷ್ಟೇ ಅಲ್ಲ, ಪಕ್ಕಾ ಮ್ಯಾಕ್ಸಿಮಮ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಹೌದು. ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಪಕ್ಕಾ ಕಮರ್ಷಿಯಲ್ ಎಂಟರ್ಟೈನಿಂಗ್ ಮೂವಿನ ನೋಡಿದ ಸ್ಯಾಟಿಸ್ಫ್ಯಾಕ್ಷನ್ ನನಗಂತೂ ಸಿಕ್ತು. ಮೊದಲು 10-12 ನಿಮಿಷ ಇದೇನ್ ನಡೀತಾ ಇದೆ, ಬರೀ ಇಂಥ ತಲೆ ಬುಡ ಇಲ್ಲದೆ ಇರೋ ಮೂವಿಗಳೇ ಆಯ್ತು ಅನ್ಕೋತಾ ಇದ್ದೆ. ಬಟ್ ಅಷ್ಟರಲ್ಲಿ ಸುದೀಪ್ ಎರಡು ಜನರನ್ನ ಅರೆಸ್ಟ್ ಮಾಡ್ತಾರೆ. ಆ ಅರೆಸ್ಟ್ ಮಾಡೋ ಸೀನು ಸುದೀಪ್ರ ಕೆಂಪೇಗೌಡ ಅವತಾರವನ್ನ ನೆನಪು ಮಾಡುತ್ತೆ. ನಿಮ್ಮನ್ನ literally edge of the seat ಕೂರಿಸುತ್ತೆ. ಅಲ್ಲಿಂದ ಶುರುವಾಗೋ ಮ್ಯಾಕ್ಸ್ ನ ಅಬ್ಬರ ಇದೆಯಲ್ಲ, ಅದು ಕೊನೆವರೆಗೂ ಕಡಿಮೆ ಆಗಲ್ಲ. ಇದ್ರ ಕತೆ ಬಗ್ಗೆ ಹೇಳಬೇಕು ಅಂದ್ರೆ ಇದ್ರ ಒನ್ ಲೈನರ್ ಈಗಾಗಲೇ ಎಷ್ಟೋ ಚಿತ್ರಗಳಲ್ಲಿ ಬಂದಿರೋದೆ. ರಾಜಕೀಯದಲ್ಲಿ ದೊಡ್ಡ ಚೇಂಜಸ್ ಆಗೋ ದಿನ ಅದು. ಅಲ್ಲಿಯ ಪವರ್ ಶಿಫ್ಟ್ಗೆ ಅಂತ ಒಂದ್ ಕಡೆ MLA ಗಳನ್ನ ಹಿಡಿದು ಹಾಕೋದು, ರೆಸಾರ್ಟ್ ರಾಜಕಾರಣ, ಮೀಟಿಂಗ್ಗಳು ನಡೆದಿದೆ. ಮತ್ತೊಂದ್ ಕಡೆ ಡಾನ್ ಗಣಿಯ ಬರ್ತ್ಡೇ ಸೆಲೆಬ್ರೇಷನ್, ಅದಕ್ಕೆ ಅಂತ ದಕ್ಷಿಣ ಭಾರತದ ಎಲ್ಲಾ ರೌಡಿಗಳು, ರಾಜಕಾರಣಿಗಳ ಮಕ್ಕಳು ಎಲ್ಲ ಒಂದೇ ಕಡೆ ಸೇರಿದ್ದಾರೆ. ಅಲ್ಲಿ ಪಾರ್ಟಿ ಜೋರಾಗೆ ನಡೆದಿದೆ. ಇವೆರಡೂ ಕೂಡ ನಡೀತಿರೋದು ಸಬರ್ಬನ್ ಪೊಲೀಸ್ ಸ್ಟೇಷನ್ ಇಂದ ಕೆಲವೇ ಕಿಲೋಮೀಟರ್ಗಳ ದೂರದಲ್ಲಿ. ಆ ಪೊಲೀಸ್ ಸ್ಟೇಷನ್ಗೆ ಅರ್ಜುನ್ ಮಹಾಕ್ಷಯ ಅಲಿಯಾಸ್ Max ಇನ್ಸ್ಪೆಕ್ಟರ್ ಆಗಿ ನಾಳೆ ಬೆಳಗ್ಗಿನ ಡ್ಯೂಟಿಗೆ ರಿಪೋರ್ಟ್ ಆಗಬೇಕು. ಮ್ಯಾಕ್ಸ್ ಕ್ರಿಮಿನಲ್ ವಲಯದಲ್ಲಿ ತುಂಬಾ ಭಯ ಇಟ್ಟಿರೋ ಪೊಲೀಸ್ ಅಧಿಕಾರಿ. ಸಸ್ಪೆನ್ಷನ್ಗಳು ಅವ್ರಿಗೆ ಹೊಸದೇ ಅಲ್ಲ, ಯಾರಾದ್ರೂ don't care. ಈಗ ಅವರು ಡ್ಯೂಟಿಗೆ ವಾಪಸ್ ಬರ್ತಿರೋದು ಸಸ್ಪೆನ್ಷನ್ ಮುಗಿಸಿನೇ. ಹಾಗೆ ಬರೋವಾಗ್ಲೇ ಇನ್ನು ಡ್ಯೂಟಿಗೆ ರಿಪೋರ್ಟ್ ಆಗೋ ಮುಂಚೆನೆ ಅನಿವಾರ್ಯವಾಗಿ ಎರಡು ಜನರನ್ನ ಅರೆಸ್ಟ್ ಮಾಡಬೇಕಾಗಿ ಬರುತ್ತೆ. ಹಾಗೆ ಅವರು ಅರೆಸ್ಟ್ ಮಾಡಿದ ನಂತರ ಮರುದಿನ ಬೆಳಗ್ಗೆವರೆಗೆ ಏನೇನ್ ನಡೆಯುತ್ತೆ ಅನ್ನೋದೇ ಕತೆ. ಆ ಅರೆಸ್ಟ್ ಮಾಡಿದವರ ಕತೆ ಏನಾಗುತ್ತೆ, ಸಸ್ಪೆನ್ಷನ್ ಇಂದ ವಾಪಸ್ ಬಂದು ಡ್ಯೂಟಿಗೆ ಜಾಯ್ನ್ ಆಗ್ಬೇಕಾಗಿದ್ದ ಮ್ಯಾಕ್ಸ್ ಈ ಬಾರಿ ಡ್ಯೂಟಿ ಜಾಯ್ನ್ ಆಗೋಕ್ಕಿಂತ ಮುಂಚೆನೆ ಸಸ್ಪೆಂಡ್ ಆಗ್ತಾನ, ತನ್ನವರನ್ನ ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾನ, ಅಚಾನಕ್ಕಾಗಿ ಬಂದ ಈ ಯುದ್ಧದಲ್ಲಿ ಏನೇನನ್ನ ಕಳ್ಕೋತಾನೆ ಇತ್ಯಾದಿಗಳೇ ಈ ಚಿತ್ರದ ಕುತೂಹಲ ಪ್ಲಾಟ್. ಸುದೀಪ್ ಅವರು ತನ್ನ ಪಾತ್ರವನ್ನ ಲಿಟರಲಿ ತಿಂದು ಹಾಕಿದ್ದಾರೆ, ಅಬ್ಬರಿಸಿದ್ದಾರೆ. ಕೆಲವೊಂದು ಎಲಿವೇಟೆಡ್ ಸೀನ್ಗಳಂತೂ ಎಂತವ್ರಿಗೂ ಗೂಸ್ ಬಂಪ್ಸ್ ಕೊಟ್ಟೇ ಕೊಡುತ್ತೆ. ಉಳಿದವರ ನಟನೆಯನ್ನು ಚೆನ್ನಾಗಿನೇ ಇದೆ. ಕೆಲವು ಸೀನ್ಗಳಲ್ಲಿ ಸುಕೃತ ವಾಗ್ಲೆ, ಸಂಯುಕ್ತ ಅವರ ನಟನೆ ಎಲ್ಲ ಸ್ವಲ್ಪ ಓವರ್ ಅಥವಾ ಡ್ರಾಮ್ಯಾಟಿಕ್ ಅನ್ಸ್ಬಹುದು, ಬಟ್ ಅವೆಲ್ಲ ಕೆಲವೇ ಸೆಕೆಂಡ್ ಮಾತ್ರ. ನಿರ್ದೇಶಕ ವಿಜಯ್ ಅವರು ಈ ಫಿಲ್ಮ್ ನ ತುಂಬಾ ಕ್ಲಾರಿಟಿಯಿಂದ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಮಾಸ್ಗೆ ಎಂಟರ್ಟೈನ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಮಾಡಿರೋ ಕತೆ ಅಂಡ್ ಮೂವಿ ಇದು. ಸೊ ಅದಕ್ಕೆ ಎಲ್ಲಿಯೂ ಕೊರತೆ ಮಾಡಿಲ್ಲ, ಅದನ್ನ ಎಲ್ಲೂ ಮರ್ತಿಲ್ಲ. ಫೈಟು ಆಕ್ಷನ್ ಗಳಂತೂ ಮನಸ್ಸಿಗೆ ಹಬ್ಬಾನೇ ಕೊಡುತ್ತೆ. ಒಂದೇ ದಿನ, ಇನ್ಫ್ಯಾಕ್ಟ್ ಒಂದೇ ನೈಟ್ ಅಲ್ಲಿ ನಡೆಯೋ ಕತೆ. ಸೊ 99% ನೈಟ್ ಶಾಟ್ ಗಳೇ ಇರೋದು. ಅದನ್ನ ಅಷ್ಟೇ ಸಖತ್ತಾಗಿ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಓವರ್ ಆಲ್ ಈ ಮೂವಿಯ ಲುಕ್ ತುಂಬಾ ಚೆನ್ನಾಗಿದೆ. ಅಜನೀಶ್ ಅವರ ಮ್ಯೂಸಿಕ್ ಅಂತೂ ಬೇರೆ ಲೆವೆಲ್ ಅಲ್ಲೇ ಇದೆ. ಎಲ್ಲ ಆಕ್ಷನ್ ಸೀಕ್ವೆನ್ಸ್ಗಳು ಮತ್ತು ಹೆಚ್ಚಿನ ಎಫೆಕ್ಟ್ ಕೊಡೋಕೆ ಅವ್ರ ಮ್ಯೂಸಿಕ್ ಕೂಡ ಒಂದು ಕಾರಣನೇ. ಕೇವಲ ಫೈಟ್ ಗಳಲ್ಲಿ ಅಂತಲ್ಲ, ಓವರ್ ಆಲ್ ಮೂವಿಗೆ ಒಂದು ಸೂಪರ್ ಫೀಲ್ ತುಂಬಿದೆ ಅವ್ರ ಮ್ಯೂಸಿಕ್. ಇನ್ಸ್ಪೆಕ್ಟರ್ ರೂಪಾ ಅವರು ಸ್ಟೇಷನ್ಗೆ ಬಂದು ಹೋದ ನಂತರ ಒಂದು ಸೀನ್ ಬರುತ್ತೆ. ಅಲ್ಲಿ ಆ ಸೀನ್ ನೋಡೋಕಿನ್ನ ಅವರ ಮ್ಯೂಸಿಕ್ ನ ಕೇಳೋದಕ್ಕೆ ಮೂವಿನ ಇನ್ನೊಂದ್ಸಲ ನೋಡೋಣ ಅನ್ನಿಸಬಹುದು. ಕೆಲವು ಫೈಟ್ ಸೀಕ್ವೆನ್ಸ್ ಗಳನ್ನ ಸಖತ್ ಕ್ಲಾಸಿ ಅಂಡ್ ಪೊಯಿಟಿಕ್ ಆಗಿ ತೋರಿಸಿದ್ದಾರೆ. ಫಾರ್ ಎಕ್ಸಾಂಪಲ್, ಸ್ಮೋಕ್ ಎಫೆಕ್ಟ್ ಅಲ್ಲಿ ಇರೋ ಒಂದು ಫೈಟ್. ಸೆಕೆಂಡ್ ಹಾಫ್ ಅಲ್ಲಿ ಜಾತ್ರೆ ತರ ಸೀನ್ ಅಲ್ಲಿ ಒಂದು ಫೈಟ್ ಬರುತ್ತೆ, ಅದಂತೂ ಲಿಟರಲಿ ಜನರನ್ನ ಹುಚ್ಚೆಬ್ಬಿಸುತ್ತೆ. ಇಡೀ ಮೂವಿ ಹಾವು ಏಣಿ ಆಟದ ತರ, ಚೆಸ್ ತರ ಏರಿಳಿತ, ಆ ಡೈಲಾಗ್ಗಳು ಎಲ್ಲವೂ ಕೂಡ ಈ ಮೂವಿಗೆ ಏನ್ ವ್ಯಾಲ್ಯೂ ಆಡ್ ಮಾಡ್ಬೇಕಿತ್ತೋ ಅದನ್ನ ಮಾಡಿದೆ. ಇದರಲ್ಲಿ ಇಮೋಷನಲ್ ದೃಶ್ಯಗಳು ಒಂದೆರಡು ಇವೆ, ಅವು ಎಲ್ಲರ ಕೆಲಸವನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಫಲಾನೂ ಆಗುತ್ತೆ. ಈ ಮೂವಿಲಿ ನೆಗೆಟಿವ್ ನ ಹುಡುಕೋದು ವೇಸ್ಟ್ ಅನ್ನೋದು ನನ್ನ ಅಭಿಪ್ರಾಯ. ಟೋಟಲಿ ಇದೇನ್ ಮಾಡ್ಬೇಕಿತ್ತು ಅದನ್ನ ಮಾಡೋಕೆ ಯಶಸ್ವಿ ಆಗಿದೆ ಅಂದ್ಮೇಲೆ ನೆಗೆಟಿವ್ ಗಳನ್ನ ಹುಡುಕಿ ಯೂಸ್ ಇಲ್ಲ. ಕೆಲವೊಂದು ಫೈಟ್ ಅಥವಾ ಆಕ್ಷನ್ ಸೀಕ್ವೆನ್ಸ್ ಗಳು ರಿಯಾಲಿಟಿಲಿ ಹೀಗೆಲ್ಲ ಆಗುತ್ತೋ ಅನ್ನೋ ಡೌಟ್ ಹುಟ್ಟಿಸಬಹುದು. ಫಾರ್ ಎಕ್ಸಾಂಪಲ್, ಕ್ಲೈಮ್ಯಾಕ್ಸ್ ಫೈಟ್ ಸಿಟಿಲಿ ಪೊಲೀಸ್ ಸ್ಟೇಷನ್ ಸುತ್ತ ಹಾಗೆಲ್ಲ ಆಗೋಕ್ ಸಾಧ್ಯನಾ ಅಂತ. ಬಟ್ ಈ Max ನ ಕ್ಯಾರೆಕ್ಟರ್ ಇರೋದೇ ಹಾಗೆ. ಆ ಕ್ಯಾರೆಕ್ಟರ್ ನ ಎಲ್ಲೂ ಕೂಡ ವಲ್ನರಬಲ್ ಅಂತ ತೋರ್ಸೇ ಇಲ್ಲ. ಅಂತಹ ಲಾರ್ಜರ್ ದನ್ ಲೈಫ್ ಇಮೇಜ್ ನ ಒಪ್ಕೊಳ್ಳೋಕೆ ನಿಮ್ಗೆ ಸಾಧ್ಯ ಆಗುತ್ತೆ ಅಂತ ಅಂದ್ರೆ ಫುಲ್ 2.25 ಗಂಟೆ ಎಂಟರ್ಟೈನ್ಮೆಂಟ್ ನ ನೀವು ಎಂಜಾಯ್ ಮಾಡ್ತೀರಿ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದರಲ್ಲಿ ಹಿಂಸೆ, ಫೈಟು, ಆಕ್ಷನ್ ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಮುಜುಗರ ತರಿಸುವಂತದ್ದು ಏನೂ ಇಲ್ಲ. ಸೊ ಫ್ಯಾಮಿಲಿ ಎಲ್ಲ ಕೂತ್ ನೋಡಬಹುದಾ ಅನ್ನೋ ಪ್ರಶ್ನೆಗೆ ನಾನಂತೂ ನೋಡಬಹುದು ಅಂತೀನಿ. ಬಟ್ ಅದು ನಿಮ್ಮ ನಿಮ್ಮ ಆಸಕ್ತಿ ಅಭಿರುಚಿಗೆ ಬಿಟ್ಟಿದ್ದು ಅನ್ನೋದನ್ನು ಹೇಳ್ತೀನಿ. ನೀವು ಸುದೀಪ್ ಅವರ ಫ್ಯಾನ್ ಆಗಿದ್ರಂತೂ ಈ ಮೂವಿನ ಮತ್ತೆ ಮತ್ತೆ ನೋಡೇ ನೋಡ್ತೀರಿ ಅನ್ನೋದ್ರಲ್ಲಿ ನನಗಂತೂ ಯಾವುದೇ ಡೌಟ್ ಇಲ್ಲ. ಇದೊಂದು ಪಕ್ಕಾ ಮಾಸ್ ಮೂವಿ ಅನ್ನೋ ಎಕ್ಸ್ಪೆಕ್ಟೇಷನ್ ನಲ್ಲೇ ಹೋಗಿದ್ದೆ. ನನಗಂತೂ ಈ ಮೂವಿ ತುಂಬಾನೇ ಇಷ್ಟ ಆಯ್ತು. ನೀವು ಈಗಾಗಲೇ ಈ ಮೂವಿ ನೋಡಿದ್ರೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. Thank you.